ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ತಿಂಗಳು ಬಂದರೆ ಸಾಕಪ್ಪ ಹೇರ್ ಡೈ ಹಚ್ಚಬೇಕಲ್ಲ ಅಂಥೇಳಿ ನಾವೆಲ್ಲ ಯೋಚನೆ ಮಾಡ್ತೀವಿ, ಹೌದಾ? ಈ ರೀತಿಯಾದಂಥ ಹೇರ್ ಪ್ಯಾಕ್ಗಳನ್ನು ಹಚ್ತಾ ಬನ್ನಿ, ನಿಜವಾಗ್ಲೂ ಕೂದಲು ಕಪ್ಪಗಾಗ್ತಾ ಬರುತ್ತೆ, ಹಾಗೆ ಹೊಳಪಿಂದ ಕೂಡಿರುತ್ತೆ. ನಿಮ್ಮ ಕೂದಲು ಕೂಡ ಆರೋಗ್ಯವಂತ ಕೂದಲಾಗುತ್ತೆ, ಕೂದಲು ಉದ್ದ ಕೂಡ ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ ನಿಮ್ಮ ಕೂದಲು. ಇದಕ್ಕೆ ನಾವು ಬಳಸ್ತಾ ಇರೋದು ನೆಲ್ಲಿಕಾಯಿ. ನೆಲ್ಲಿಕಾಯಿ ಅಂದ ತಕ್ಷಣ ನಾವು ಕುಡಿಲಿಕ್ಕೆ ತಗೋ ಸಹಿತ ತಗೋಬೋದು, ಇಲ್ಲಾಂದರೆ ತುರಿದು ಒಣಗಿಸ್ಬಿಟ್ಟು ನಾವು ಮಧ್ಯ ಊಟ ಆದ ನಂತರ ಅದನ್ನು ಸೇವಿಸ್ಬೋದು. ಇಲ್ಲಿ ನೆನೆಸಿರುವಂತಹ ನಾನು ಮೆಂತ್ಯ ತೊಗೊಂಡಿದ್ದೀನಿ. ಒಂದು ಹಿಡಿಯೋಷ್ಟು ನಾವು ಮೆಂತ್ಯ ಮೆಂತ್ಯನ ಹಿಂದಿನ ದಿನ ನೆನೆಸಿಟ್ಕೊಂಡು ಈ ರೀತಿ ರುಬ್ಕೋಬೇಕಾಗತ್ತೆ. ರುಬ್ಕೊಂಡಾಗ ಅದು ಎಷ್ಟು ಒಳ್ಳೆ ಬೆನಿಫಿಟ್ ಇದೆ ಅಂದರೆ ನಮ್ಮ ಕೂದಲನ್ನು ತುಂಬ ಕ್ಲೀನಾಗಿ ಇಡುವಂಥದ್ದು ಇವೆಲ್ಲ ಆಯುರ್ವೇದಿಕ್ ಗಿಡಮೂಲಿಕೆಗಳು. ಹಾಗಾಗಿ ಇದನ್ನು ನೀವು ಬಳಸ್ತಾ ಬನ್ನಿ, ನಿಜವಾಗ್ಲೂ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾರಿಗೆಲ್ಲ ಡ್ಯಾಂಡ್ರಫ್ ಇದೆಯೋ ಆ ಸಮಸ್ಯೆ ಕೂಡ ಪರಿಹಾರವಾಗುತ್ತೆ. ಈಗ ಸಾವಿರಾರು ರೂಪಾಯಿ ನಾವು ಡ್ಯಾಂಡ್ರಫಿಗೋಸ್ಕರ ಹೋಗಲಿ ಅನ್ನೋದಕ್ಕೋಸ್ಕರ ಸುಮಾರು ಹಣವನ್ನು ನಾವು ಖರ್ಚು ಮಾಡಿರ್ತೀವಿ. ಅದು ನಮಗೇನಾಗುತ್ತೆ, ಒಂದೇ ಸಲ ಇನ್ನೀಗ ನಾವು ಆಯುರ್ವೇದಿಕ್ ಯೂಸ್ ಮಾಡಿದಾಗ ಒಂದೇ ಸಲ ರಿಸಲ್ಟ್ ಬರಲ್ಲ. ಮೂರು ಸಲ ನೀವು ತಲೆಗೆ ಹೇರ್ ಪ್ಯಾಕ್ಗಳನ್ನು ಮಾಡಿ ಹಚ್ಚಿ ನಿಜವಾಗ್ಲೂ ಹೊರಟೋಗ್ಬಿಡುತ್ತೆ. ತಲೆ ಕೂದಲಿಗೆ ಹದಿನೈದು ದಿನದವರೆಗೂ ಯಾವುದೇ ರೀತಿ ಡ್ಯಾಂಡ್ರಫ್ ಇರೋದಿಲ್ಲ. ಅದರ ಬದಲಾಗಿ ಹೊರಗಡೆಯಿಂದ ಮಾರ್ಕೆಟಿಂದ ತಂದಿರುವಂಥ ಯಾವುದೇ ರೀತಿಯ ಪ್ರಾಡಕ್ಟ್ಗಳಾಗಲಿ ನೋಡಿ, ಅದು ಕೂದಲನ್ನು ಇನ್ನೂ ಹಾಳು ಮಾಡುತ್ತೆ. ಅದಕ್ಕೋಸ್ಕರ ನೀವೇ ಮನೆಯಲ್ಲಿ ಆದಷ್ಟು ಈ ರೀತಿ ನೆಲ್ಲಿಕಾಯಿ ಇರ್ಬೋದು, ರೋಸ್ಮರಿಯ ಗಿಡ ಎಲೆಗಳಿರ್ಬೋದು, ಎಲ್ಲವನ್ನೂ ಕೂಡ ತುಳಸಿ ಎಲೆಗಳಿರ್ಬೋದು, ಪುದೀನ ಇರ್ಬೋದು, ಇವೆಲ್ಲವೂ ಕೂಡ ಕೆಲವೊಂದು ಅರಿಶಿನ ಕೊಂಬಿರ್ಬೋದು, ಅದು ಕೂಡ ಡ್ಯಾಂಡ್ರಫಿಗೆ ತುಂಬ ಒಳ್ಳೆಯದಾಗುತ್ತೆ. ಡ್ಯಾಂಡ್ರಫ್ ಹೋಗಲಾಡಿಸೋದ್ರಲ್ಲಿ ಇದು ಮೇಲ್ಗಡೆ ಮೇನಾಗಿ ಕೆಲಸ ಮಾಡುತ್ತೆ. ನೆಲ್ಲಿಕಾಯಿ ಕೂಡ ದೇಹದ ಆರೋಗ್ಯವನ್ನು ದೇಹದ ಆರೋಗ್ಯವನ್ನು ಸಮತೋಲನ ರೀತಿಯಲ್ಲಿ ಇಟ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ನೋಡಿ ನಾನು ಭೃಂಗರಾಜ ತೋರಿಸ್ತಾ ಇದ್ದೀನಿ. ಈ ಭೃಂಗರಾಜ ಸಿಕ್ಕರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ, ಇದು ಕೂಡ ಕೂದಲನ್ನು ಕಪ್ಪು ಮಾಡಿಸುತ್ತೆ. ನಮಗೆ ಸಿಗೋದಿಲ್ಲ, ಮೈ ನೀವು ಒಂದಲ್ಗ ಕೆಲವೊಂದು ಸೊಪ್ಪುಗಳು ನಮ್ಗೆ ಸಿಗೋದಿಲ್ಲ ಮಾರ್ಕೆಟಲ್ಲಿ, ಡ್ರೈ ಪುಡಿಗಳು ಸಿಗುತ್ತೆ, ಅದನ್ನು ನೀವು ತಂದು ಮಾಡ್ಬೋದು. ಇವಾಗ ನಾನು ತೋರಿಸ್ತಿರೋದು ಒಂದು ಕಪ್ ಆಗುವಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ನಾ ಯಾವಾಗಲೇ ತಲೆಗೆ ಹಚ್ಚೋದಾದರೂ ಸ್ವಲ್ಪ ಒಂದು ಎರಡರಿಂದ ಎರಡು ಹಿಡಿಯುವಷ್ಟು ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಯಾರಿಗೆಲ್ಲ ಹೇರ್ ಹೇರ್ ಡ್ರೈ ಇದೆಯೋ ಅವರು ಏನು ಮಾಡಬೇಕು, ಈ ತೆಂಗಿನಕಾಯಿನ ಬಳಸ್ತಾ ಹೋಗಿ. ಎಣ್ಣೆ ಹಚ್ಚೋದೇನಿದೆ ವಾರಕ್ಕೆ ಒಂದು ದಿನ ಹಚ್ಚಿದರೆ ಸಾಕಾಗತ್ತೆ. ಈ ರೀತಿ ಇದರಲ್ಲೇ ಆಯಿಲ್ ಅಂಶ ಇರೋದ್ರಿಂದ ನಮ್ಮ ಕೂದಲಿನಲ್ಲಿರುವ ತೇವಾಂಶವನ್ನು ಕಾಪಾಡುತ್ತೆ, ಜಾಸ್ತಿ ಮಾಡುತ್ತೆ, ಇನ್ನು ಡ್ರೈ ಮಾಡಲಿಕ್ಕೆ ಕೊಡೋದಿಲ್ಲ ಕೂದಲನ್ನು. ಈ ರೀತಿಯಾದ ಹೇರ್ ಪ್ಯಾಕ್ಗಳನ್ನು ನೀವು ಹಚ್ಚುತ್ತಾ ಬನ್ನಿ, ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಈ ಹೇರ್ ಪ್ಯಾಕ್ಗಳನ್ನು ನೆತ್ತಿಯಿಂದ ಹಿಡಿದು ಕೂದಲಿನ ಬುಡಭಾಗದಿಂದ ಹಿಡಿದು ತುದಿವರೆಗೂ ಹಚ್ಚಿ, ಆವಾಗ ಎರಡು ತಾಸು ಬಿಟ್ಟು ಉಗುರು ಬೆಚ್ಚನೆ ನೀರಲ್ಲಿ ಸ್ನಾನ ಮಾಡ್ತಾ ಬನ್ನಿ. ನಿಮಗೆ ಪದೇ ಪದೇ ನೀವು ಈ ರೀತಿ ಮಾಡೋದ್ರಿಂದ ವಾರಕ್ಕೆ ಮೂರು ಮೂರು ಸಲ ಈ ಹೇರ್ ಪ್ಯಾಕ್ಗಳನ್ನು ಮಾಡಿ ಹಚ್ಚೋದ್ರಿಂದ ಯಾವುದೇ ರೀತಿ ಶಾಂಪು ಸಹಿತ ಬೇಡ ನಿಮಗೆ, ಅಷ್ಟು ಚೆನ್ನಾಗಿ ಹೇರ್ ವಾಶ್ ಮಾಡಬಹುದು ನೀವು. ನಿಮ್ಮೊಂದು ಕೂದಲಿಗೆ ಈ ರೀತಿಯಾದಂಥ ಹೇರ್ ಪ್ಯಾಕ್ಗಳನ್ನು ಮಾಡ್ತಾ ಹೋಗಿ, ಮೊದಲಿನಕ್ಕಿಂತ ಎಷ್ಟೋ ಸುಧಾರಿಸುತ್ತೆ ನಿಮ್ಮ ಕೂದಲು. ನಿಮ್ಮ ಕೂದಲು ಉದುರೋದು ಸು ಸಹಿತ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಳ್ಳೆಯ ವಿಡಿಯೋಗಳನ್ನು ಹಾಕ್ತೀನಿ.